ನಮ್ಮ ಜೊತೆ ನಿರಂಜನ್, ಸುಷ್ಮಾ ಅವರ ಪತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ನಿರಂಜನ್ ಅವರೇ, ಸುಷ್ಮಾ ಅವರನ್ನ ಅವರ ಪೋಷಕರು ಎತ್ಕೊಂಡು ಹೋಗಿದ್ದಾರೆ ನಿನ್ನೆ ರಾತ್ರಿ ಆಗಿರುವಂತಹ ಘಟನೆನ.
ಹಾಂ ಮೇಡಮ್. ಹಾಂ ಮೇಡಮ್.
ಓಕೆ, ಏನ್ ಹೇಳ್ತಾ ಇದ್ದಾರೆ ಪೋಷಕರಿಗೆ? ಇಷ್ಟ ಇಲ್ವಂತ ನೀವಿಬ್ರು ಜೀವನ ಮಾಡೋದು?
ಇಷ್ಟ ಇಲ್ಲ ಮೇಡಮ್ ಅವ್ರಿಗೆ,
ಹಾ
ಇಷ್ಟ ಇಷ್ಟ ಇಲ್ಲ ಮೇಡಮ್. ಅದು ಏನಾಗಿದೆ ಅಂತಂದರೆ, ಈಗ ಎರಡು ವರ್ಷಗಳ ಹಿಂದೆ ಹಿಂದೆ ನಂದು ರಿಜಿಸ್ಟರ್ ಆಗಿ ಎಲ್ಲ ಇದಾಗಿ ಅವ್ರು ಸ್ಟೇಷನಿಗೆ ಹೋಗಿ ಮಾತಾಡಿ ವಾಪಸ್ ರಿಟರ್ನ್ ಏನು ಮಾಡಿದರು, ನಿಮ್ಮ ತಾಯಿಯವ್ರಿಗೆ ಹುಷಾರಿಲ್ಲ ಅಂತಂತ ಹೇಳಿ ಕರ್ಕೊಂಡು ಹೋಗಿ ನನಗೆ ಎರಡು ವರ್ಷ ಕಾಂಟ್ಯಾಕ್ಟೇ ಇಲ್ಲ ಮೇಡಮ್.
ಹಾ ಹಾ ಹ್ಮ್ ಹ್ಮ್
ನಾನು ತುಂಬ ಹುಡುಕ್ದೆ, ಸುಮಾರು ಹುಡುಕ್ದೆ, ಅವ್ರು ಎಲ್ಲಿ ಎಲ್ಲಿ ಇಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ಅದಾದಮೇಲೆ ಎರಡು ಎರಡು ವರ್ಷದ ನಂತರ ಅವಳೇ ಬಂದಿದ್ದಾಳೆ ಇವಾಗ.
ಹ್ಮ್ ಓಕೆ.
ಬಂದು ನಮ್ಮ ಮನೇಲಿದ್ದಾಗ ಅವ್ರ ಪಪ್ಪ ನನಗೆ ಫೋನ್ ಮಾಡಿದಾಗ ಹಿಂಗಿಂಗೆ ಅವರು ಇಲ್ಲ ಅಂದ ತಕ್ಷಣ ನನಗೆ ಫೋನ್ ಮಾಡಿದರು.
ಹಾ ಹಾ
ಇಲ್ಲ ಹಿಂಗಿಂಗೆ ನಾವು ಮನೇಲಿ ಇದೀವಿ ಅಂತ ಅಂದ ತಕ್ಷಣ ಇಲ್ಲಿ ಅವಳ ಮನಸ್ಸಲ್ಲಿ ಏನಿದೆ ನಾನು ಕೇಳ್ತೀನಿ, ಎಲ್ಲ ಮಾತಾಡೋಕೆ ಬರುತ್ತೆ ಅಂತ ಬಂದು ಮಾತಾಡಿ ಅದಾದಮೇಲೆ ಅವಳು ಹೋಗಕ್ಕೆ ಸುಮಾರು ನಾನು ಬೇಡ, ನಾ ಒಲ್ಲೆ, ನಾ ಬರಲ್ಲ, ನಾ ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಅಂತ ಸುಮಾರು ಹೊತ್ತು ಅವಳು ನಾನು ಬರಲ್ಲ ಅಂತ ಹೇಳಿದಾದ್ಮೇಲೆ ವಾಪಸ್ ಸಡನ್ಲಿ ಅವ್ರನ್ನ ಅವಳನ್ನ ಹೊಡೆದ್ರು.
ಹಾ ಹ್ಮ್ ಹ್ಮ್
ಹೊಡೆದಾದ್ಮೇಲೆ ಮತ್ತೆ ಅವಳಿಗೆ ಒತ್ತಾಯದಿಂದ ಎತ್ಕೊಂಡು ಹೋಗಿದ್ದಾರೆ.
ನಿರಂಜನ್, ಎರಡು ವರ್ಷದ ಗ್ಯಾಪ್ ಇದೆ ಅಂತ ನೀವು ಹೇಳ್ತಾ ಇದ್ರಿ, ಮದುವೆ ಆದ ನಂತರ ರಿಜಿಸ್ಟರ್ ಕೂಡ ಆಗಿದೆ. ಎರಡು ವರ್ಷ ಎಲ್ಲಿದ್ರಂತೆ ಸುಷ್ಮಾ ಅವರು?
ಹಾಂ ಮೇಡಮ್.
ಇದ್ರ ಬಗ್ಗೆ ಏನಾದ್ರು ಹೇಳ್ಕೊಂಡ್ರಾ ನಿಮ್ ಜೊತೆ?
ಅದೇ ಹೇಳ್ಕೊಳಕ್ಕೆ ಇನ್ಮೇಲೆ ಹೇಳ್ಕೊಬೇಕಂತಂದ್ರೆ ಅದು ಏನೋ ಆಸ್ಪದ ಕೊಡಲಿಲ್ಲ ಮೇಡಮ್.
ಹಾ ಓಕೆ, ಎಷ್ಟೊತ್ತಿಗೆ ಬಂದ್ರು ಸುಷ್ಮಾ ಅವರು ನಿಮ್ಮ ಮನೆಗೆ?
ಬೆಳಗ್ಗೆ ಒಂದು ಒಂದು ಹನ್ನೆರಡು ಒಂದು ಗಂಟೆನ ಆಗಿತ್ತು ಮೇಡಮ್, ಮಧ್ಯಾಹ್ನ. ಹಾಂ ಮಧ್ಯಾಹ್ನ ಆಗಿತ್ತು ಮೇಡಮ್. ಈವ್ನಿಂಗ್ ಅವ್ರ ಪ ಅವ್ರ ಪೇರೆಂಟ್ಸ್ ಎಲ್ಲ ಬಂದರು ಮೇಡಮ್.
ಅಲ್ಲ, ಮಧ್ಯಾಹ್ನ ಬಂದ್ರು ಅಂತ ಹೇಳ್ತೀರಿ, ನಿಮ್ ಜೊತೆ ಏನೂ ಹೇಳ್ಕೊಳ್ಳಿಲ್ವಾ? ಎರಡು ವರ್ಷ ಎಲ್ಲಿದ್ದೆ, ಏನ್ ಮಾಡ್ತಾ ಇದ್ದೆ ಅಂತ?
ಅದ ಅದನ್ನೇ ಕೇಳಿದೆ ಮೇಡಮ್ ನಾನು ಅವಳಿಗೆ, ಇಲ್ಲ ನನಗೆ ಎರಡು ವರ್ಷ ನನಗೆ ಯಾವುದು ಫೋನ್ ಕೊಡಲಿಲ್ಲ ಏನಿಲ್ಲ, ಅದಷ್ಟೇ ಹೇಳಿದೆ ಮೇಡಮ್.
ಹಾ
ಅವಳು ಆಲ್ರೆಡಿ ನರ್ವಸ್ಸೇ ಆಗಿದ್ಲು,
ಓಕೆ ಓಕೆ. ಸೊ ಈಗ ಆಕೆಗೆ ಅವ್ರ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ,
ಇಷ್ಟ ಇಲ್ಲ ಮೇಡಮ್.
ಬೇರೆ ಮದ್ವೆ ಮಾಡೋದಕ್ಕೆ ಏನಾದ್ರು ಪ್ರಯತ್ನಗಳು ಮಾಡ್ತಾ ಇದ್ದಾರಾ ಅವ್ರ ಪೋಷಕರು?
ಮಾಡಿದ್ದಾರೆ ಮೇಡಮ್, ಮಾಡಿದ್ದಾರೆ ಮಾಡಿದ್ದಾರೆ.
ಹಾ ಹಾ
ಅದಾದಮೇಲೆ ಅವಳಿಗೆ ನನಗೆ ಬೇರೆ ಮದುವೆ ನಾನು ಬೇಡ, ನನಗೆ ಅವನೇ ಬೇಕು ಅಂತ ಹೇಳಿ ಅವಳು ಇವಾಗ ಬಂದಿದ್ದಾಳೆ ಮೇಡಮ್.
ಹಾ
ಬಂದಿದ್ದನ್ನ ವಾಪಸ್ ಹಾಗೆ ಕರ್ಕೊಂಡು ಹೋಗಿದ್ದಾರೆ.
ಹಾ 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 ಓಕೆ, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು ನಿರಂಜನ್?
ಅವ್ರು ನನಗೂ ಜೀವ ಬೆದರಿಕೆ ಹಾಕಿದ್ರು ಮೇಡಮ್. ಇವಾಗ ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾ ಇದ್ದೀನಿ ಮೇಡಮ್.
ಇವಾಗ ಕೊಡಕ್ ಹೋಗ್ತಾ ಇದ್ದೀರಾ ಈಗ?
ಹಾಂ ಮೇಡಮ್.
ಈಗ ಸುಷ್ಮಾ ಅವ್ರು ನಿಮ್ ಜೊತೆ ಜೀವನ ಮಾಡೋಕೆ ಇಷ್ಟ ಇದೆ, ಯಾವುದೇ ಸಮಸ್ಯೆ ಇಲ್ಲ ಅವರಿಗೆ?
ಇಲ್ಲ ಮೇಡಮ್, ಯಾವುದೇ ಸಮಸ್ಯೆ ಇಲ್ಲ ಮೇಡಮ್. ಅವಳು ಸುಮಾರು ಅದು ವಿಡಿಯೋದಲ್ಲಿ ಇದೆ ಮೇಡಮ್.
ಓಕೆ, ಯಾಕೆ ಯಾಕೆ ಪೋಷಕರು ವಿರೋಧ ಮಾಡ್ತಾ ಇದ್ದಾರಲ್ಲ, ಯಾಕೆ, ಏನ್ ಕಾರಣ ಅಂತೆ ಅಂತ?
ಅವಳು ಸುಮ್ ಕಾರಣ ಏನು ಗೊತ್ತಿಲ್ಲ ಮೇಡಮ್ ಅವ್ರಿಗೆ, ಯಾಕೆ ನಾನು ಕಾರಣನೂ ಹೇಳ್ತಿಲ್ಲ ಅವರು
ಹಾ, ಮನೆಗ್ ಬಂದ್ ಏನ್ ಮಾತಾಡಿದ್ರು ನಿರಂಜನ್ ನಿನ್ನೆ ರಾತ್ರಿ ಮನೆಗ್ ಬಂದ ಬಂದಂತಹ ಸಂದರ್ಭದಲ್ಲಿ?
ನನಗೆ. ನಾನು ಕೇಳಿ ನಾನು ಅವ್ರು ನಿನ್ನೆ ನೈಟ್ ಬಂದು ಅವ್ರ ಮನೆ ಪೋಷಕರೆಲ್ಲ ಏನಂತಂದ್ರು, ಆಯಿತು ನಿನ್ನ ಮನೇಲಿ ನಿಮ್ಮ ತಾಯಿ ಇದಾಗಿದ್ದಾರೆ, ಹುಷಾರಿಲ್ಲ ಅವ್ರಿಗೆ, ಅವ್ರು ನೋಡಿ ವಾಪಸ್ ಬರುವಂತಂತಿ ಬಾ ಅಂತಂತ ಹೇಳಿ ಹೇಳಿದ್ರು ಮೇಡಮ್.
ಹಾ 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 ಹಾ
ಇಲ್ಲ ನನಗೆ ಯಾರು ನಾನು ಕರೆದು ಬರಲ್ಲ ಅಂತ ಹೇಳಿದ್ರು ಮೇಡಮ್ ಅವಳು.
ಹಾ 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 ಮನೆಗೆ ಯಾರ್ಯಾರು ಬಂದಿದ್ರು ನಿರಂಜನ್ ನಿನ್ನೆ ರಾತ್ರಿ ನಿಮ್ ಮನೆಗೆ?
ನನಗೇನು ಕೇಳಿಲ್ಲ ಮೇಡಮ್ ಅವರು. ಅವ್ರು ಅವ್ರ ಪಪ್ಪ ಮೇಡಮ್, ಅವರು ಮಾವಾರು ಇಬ್ಬರು ಬಂದಿದ್ರು ಮೇಡಮ್.
ಹಾ ಹಾ ಈಗ
ಹೊಳ್ಳಿ ಅವರ ದೂರದ ರಿಲೇಷನ್ ಮೇಡಮ್, ಒಂದು ಅವರು ಮಾವರ ಆಗ್ಬೇಕಂತ ಅನ್ಕೋತೀನಿ, ಅವರೊಂದಿಬ್ಬರು ಬಂದಿದ್ರು ಮೇಡಮ್.
ಹ್ಮ್ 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 ಸರಿ, ಈಗ ತಾಯಿಗೆ ಹುಷಾರಿಲ್ಲ ಅಂತ ಹೇಳಿ ಕರ್ಕೊಂಡು ಹೋಗುವಾಗ ಮೂಟೆಲ್ ಹಾಕೊಂಡು ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ ಇನ್ನ ಆ ಹೆಣ್ಮಗ್ಳಿಗೆ ಯಾವ ರೀತಿಯಾಗಿ ಕಿರುಕುಳ ಕೊಡ್ತಾ ಇರ್ಬೋದು ಅಂತ ಅಪ್ಪ ಅಮ್ಮ.
ಅವ್ರ ಅಣ್ಣಾರೊಬ್ರು ಬಂದಿದ್ರು ಮೇಡಮ್. ಮೇಡಮ್ ಸುಮಾರು ಕಿರ್ಕೊಳ್ಳ ನನ್ನ ಕಣ್ಣು ಮುಂದೆನೇ ಕೊಟ್ಟಿದ್ದಾರೆ ಮೇಡಮ್.
ಹಾ
ಇವಾಗ ಅದು ಒಂದು ಹೇಳೋದು ಹೇಳೋಕ್ಕಾಗಲ್ಲ ಮೇಡಮ್. ಒದ್ರು ಮೇಡಮ್, ಕಾಲಲ್ಲೆಲ್ಲ ಒದ್ದಿದ್ದಾರೆ.
ಹ್ಮ್ ಹಾ
ನನ್ಗೆ ಅವಳು ಚೀರಿ ಚೀರಿ ಹೇಳ್ತಾಳೆ, ನಾನು ಬರಲ್ಲ ನಾನು ಬರಲ್ಲ, ನಾನು ಸತ್ರೆ ಯಾರು ಗ್ಯಾರಂಟಿ, ಹಂಗೆ ಹಿಂಗೆ ಅಂತ ಸುಮಾರೆಲ್ಲ ಹೇಳಿದ್ರು.
ಹಾ ಹಾ ಹಾ
ನಮ್ಮ ಮಿಸಸ್ ಎಲ್ಲ ಹೇಳಿದ್ಲು.
ಹಾ
ಹೇಳ್ದಾದ್ಮೇಲೆನೂ ಅವ್ರ ಪಪ್ಪ ಮತ್ತು ಅವ್ರ ಮಾವರಾಗಲಿ ಏನು ಕೇಳಿಲ್ಲ ಮೇಡಮ್.
ಹಾ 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 ನಿಮ್ಮ ಮನೇಲಿ ಯಾರ್ಯಾರಿದ್ರಿ? ನಿಮ್ಮನ್ನ ಹೊರತುಪಡಿಸಿ ನಿಮ್ಮ ಜೊತೆಲಿ ಯಾರ್ಯಾರಿದ್ರು ಅಂತ ನಿಮ್ಮ ಮನೇಲಿ?
ನಾನು ಮತ್ತೆ ಮೇಡಮ್ ನಮ್ಮ ಚಿಕ್ಕಮ್ಮ ಇದ್ದಾರೆ.
ಹಾ
ನನಗೆ ತಂದೆ ತಾಯಿ ಯಾರೂ ಇಲ್ಲ ಮೇಡಮ್. ನಮ್ಮ ಚಿಕ್ಕನೇ ನಮ್ಮ ಚಿಕ್ಕಮ್ಮನೇ ಸಾಕ್ತಾ ಇದ್ದಾರೆ ನನ್ನ.
ಸರಿ, ಅವರು ತಡಿಯೋಕ್ ಪ್ರಯತ್ನ ಮಾಡಿದ್ರ? ಅಕ್ಕಪಕ್ಕದವ್ರು ಯಾರಾದ್ರೂ ಸಹಾಯ ಮಾಡೋಕ್ ಬಂದ್ರ?
ಹೇಳಿ ನಮ್ಮ ಅಕ್ಕಪಕ್ಕದ ಅಂತಂದರೆ ಮೇಡಮ, ಅವರು ಆಲ್ರೆಡಿ ಒಳಗಡೆ ಬಂದಿದ್ದರು. ಮೇ ಅಷ್ಟಾಗೆಲ್ಲ ಮಾತುಕತೆ ಏನೋ ಮನೇಲಿ ಮಾತಾಡ್ತಾ ಇದ್ರು ಬಿಡು ಅಂತ ಸುಮ್ಮನೆ ಇದ್ರು ಮೇಡಮ್, ಆಜು ಬಾಜು ಮನೆಯವರು.
ಹ್ಮ್ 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 ನಿರಂಜನ್, ಅಂತರ್ಜಾತಿ ವಿವಾಹನ ನಿಮ್ದು, ಸೊ ಹಾಗಾಗಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆಯಾ?
ಅದಾದ್ಮೇಲೆ ನಮ್ಮ ಚಿಕ್ಕಮ್ಮ ಆಗಲಿ. ಹೌದು, ಹಾಂ ಮೇಡಮ್, ಅದೇ ಅದೇ ಮೇನ್ ರೀಸನ್ ಮೇಡಮ್ ಇದು.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನೋಡೋಣ ಏನಾಗತ್ತೆ ಅಂತ ಹೇಳಿ. ನಿರಂಜನ್, ಭಯ ಪಡಬೇಡಿ, ಏನು ಆಗಲ್ಲ, ಆಕೆ ಸುರಕ್ಷಿತವಾಗಿರ್ತಾಳೆ ಅಂತ ಕಾಣಿಸುತ್ತೆ.
ಹಾಂ ಮೇಡಮ್, ಹಾಂ ಮೇಡಮ್. ಮೇಡಮ್ ನಿಮಗೆ ನ್ಯಾಯ ಕೊಡಿಸಿ ಮೇಡಮ್. ಯಾಕಂತಂದರೆ ನಾನು ಸುಮಾರು ನೊಂದಿದ್ದೀನಿ ಮೇಡಮ್. ಎಲ್ಲ ಥರನೂ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಮನೆ ಜೀತದ ಹಾಳಾಗಿರ್ತೀನಿ, ನನಗೆ ಒಂದು ನೀವು ಹಾಕಿದ ಗೆರೆ ದಾಟಲ್ಲ, ನೀವು ನಾವು ಅವಳೊಟ್ಟಿಗೆ ನನ್ನ ಜೀವನ ಮಾಡೋಕೆ ಬಿಡಿ, ನಾನು ಯಾವುದೇ ಥರ ತಪ್ಪು ಮಾ ನಿಮ್ಗೆ ಏನಾದರೂ ತಪ್ಪು ಮಾಡಿದ್ರೆ ನೀವು ಹಾಕಿದ ಗೆರೆ ಒಟ್ಟು ದಾಟೋದಲ್ಲ, ಆ ಥರ ನಿಮ್ಮ ಮನೇಲಿ ಜೀತದ ಹಾಳಾಗಿ ಇರ್ತೀನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಮೇಡಮ್.
ಹ್ಮ್ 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 ಹುಡುಗಿ ಮನೆಯವರು ತುಂಬಾ ಸ್ಟ್ರಾಂಗ್ ಇದ್ದಾರಾ ಏನ್ ಕತೆ ಅಂತ?
ಅಷ್ಟಾದರೂ ಹಾಂ ಸ್ಟ್ರಾಂಗ್ ಇದ್ದಾರೆ ಮೇಡಮ್. ಇಲ್ಲಿ ನನಗೆ ನನಗೆ ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ ಮೇಡಮ್.
ಸ್ಟ್ರಾಂಗ್ ಇದ್ದಾರಾ?
ನೋಡು, ಇದು ಮಾತಾಡಿದ್ರೆ ಸರಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಏನೋ ಹೊರಗಡೆ ಏನೋ ಅಂದ್ರಂತೆ, ಇಲ್ಲ ಅವನು ಅವನು ಹೆಂಗೆ ಜೀವನ ಮಾಡ್ತಾನೆ ಮಾಡಲಿ ಇಲ್ಲಿ ಊರಲ್ಲಿ ಬೈರಿಕೊಪ್ಪದಲ್ಲಿ ಅಂತಂದು ಹೇಳ್ತಾ ಇದ್ದಾರೆ ಮೇಡಮ್.
ಹ್ಮ್
ನಾನು ಇದಕ್ಕೆ ಆನ್ಸರ್ ಯಾವ ಥರ ಹೋಗಿ ನಾನು ಎಲ್ಲಿ ನ್ಯಾಯ ಕೇಳ್ಬೇಕನ್ನೋದು ಗೊತ್ತಾಗ್ತಿಲ್ಲ ಮೇಡಮ್.
ಹ್ಮ್ ಹ್ಮ್
ಅದಕ್ಕೆ ನಾನು ಹಿಂಗಾಗಿ ಮೀಡಿಯಾ ಮುಖಾಂತರ ಬಂದಿದ್ದೀನಿ ಮೇಡಮ್.
ನಿರಂಜನ್, ಪೊಲೀಸ್ನವ್ರು ಏನಾದ್ರೂ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಏನ್ ಕತೆ ಅಂತ ಹೇಳಿ ಇಂಡೈರೆಕ್ಟ್ ಆಗಿ?
ಮೇಡಮ್ ಸಪೋರ್ಟ್ ಅಂತಂದ್ರೆ ಏನು ಮೇಡಮ್, ಅಲ್ಲಿ ಇನ್ಫ್ಲೂಯೆನ್ಸ್ ಇದೆ ಮೇಡಮ್ ಅವ್ರಿಗೆ.
ಇನ್ಫ್ಲೂಯೆನ್ಸ್ ಬಳಕೆ ಮಾಡ್ಕೊಳ್ತಾ ಇದ್ದಾರಾ?
ಹಾಂ ಮೇಡಮ್,
ಹಾ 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 ಹಾ
ಸ್ವಲ್ಪ ದುಡ್ಡಿದೆ ಮೇಡಮ್ ನನ್ನ ಹತ್ರ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ ಮೇಡಮ್, ಇವಾಗ ಸರ ನಾನು ನೀವು ಹೆಂಗೆ ಹೇಳ್ತೀರಲ್ಲ ಹಾಗೆ ಕೇಳ್ತೀನಿ, ಅವಳೊಟ್ಟಿಗೆ ನಾನು ಜೀವನ ಮಾಡೋಕೆ ಬಿಡಿ.
ಹಾ ಹ್ಮ್
ಅವಳಿಗೆ ನಾನು ತಿಳಿಸಿ ಹೇಳಕ್ಕೆ ಹೋದೆ, ಮಮ್ಮಿಗೆ ಆರಾಮಿಲ್ಲ ಅಂತ ಹೋಗು ಅಂತ ಹೇಳಿ. ನನ್ನ ಮಾತು ಕೇಳ್ತಿಲ್ಲ ಮೇಡಮ್. ನಾನು ಹೋಗಲ್ಲ, ನಾನು ನನ್ನ ಈ ಮನೆ ನನ್ನ ಮನೆ ಇದೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಅದು ಕೈಲಿರೋ ಸೋಫಾ ಹಿಡ್ಕೊಂಡಿದ್ದನ್ನು ಫುಲ್ ಫೋರ್ಸಬಲ್ ಮಾಡಿ ಎತ್ಕೊಂಡು ಹೋಗಿದ್ದಾರೆ. ಅವಳಿಗೆ ಆಲ್ರೆಡಿ ಅವಳು ಹೊಡೆದಿದ್ದಕ್ಕೆ ಅವಳಿಗೂ ಒಂಥರ ಈ ಪೀಡ್ಸ್ ಮುಖ ಟೈಪ್, ಅದು ಕೈಯಲ್ಲೆಲ್ಲ ಹಿಂಗೆ ಒತ್ತಿ ಹಿಡಿಯೋ ಟೈಪ್ ಆಯ್ತು ಮೇಡಮ್.
ತುಂಬಾ ಫೋರ್ಸ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಈಗ ಅವರನ್ನ. ನಿರಂಜನ್, ನೀವಿಬ್ರು ಈಗ ಮೇಜರ್ ಇದ್ದೀರಿ, ಪೊಲೀಸ್ನವ್ರು ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಇದಕ್ಕೆ ಸಹಾಯ ಮಾಡ್ಬೋದಲ್ಲ?
ಹಾಂ ಮೇಡಮ್, ಇವಾಗ ಅದೇ ಮೇಡಮ್, ನಾನು ಇವಾಗ ಲಾಸ್ಟ್ ಟೈಮು ನಾನು ರಿಜಿಸ್ಟರ್ ಆಗಿ ನಾನು ವಾಪಸ್ಸಲ್ಲಿ ನಾನು ಸ್ಟೇಷನ್ ಮುಖಾಂತರ ನಾನು ಏನು ಕರ್ಕೊಂಡು ಹೋದ್ರಲ್ಲ ಮೇಡಮ್, ಅಲ್ಲಿ ಏನಂದರು, ಅಲ್ಲಿ ಪೊಲೀಸರು ಏನು ಮಾತಾಡಿ, ನಾನು ನಾನು ಒಬ್ಬನೇ ಮೇಡಮ್, ನನಗೂ ಏನು ಮಾತಾಡೋಕೆ ಚಾನ್ಸ್ ಕೊಡಲಿಲ್ಲ.
ಹಾ
ಅವ್ರ ಮನೇಲಿ ಹುಷಾರಿಲ್ಲ, ಅವ್ರ ತಾಯಿಗೆ ಹುಷಾರಿಲ್ಲ, ಹಿಂಗಾಗಿ ಅದಕ್ಕೆ ಹೋಗು ಅಂತಂದು ಹೇಳಿ ಕಳಿಸ್ಕೊಟ್ರು ಮೇಡಮ್.
ಓಕೆ. ಹಾಂ.
ವಾಪಸ್ ತಾಯಿ ಹುಷಾರಾದ ತಕ್ಷಣ ನಿನ್ಗೆ ಏನಿದೆಯಲ್ಲ ವಾಪಸ್ ಕಳಿಸ್ಕೊಡ್ತೀವಿ ಅಂತ ಕರ್ಕೊಂಡು ಹೋದರು. ವಾಪಸ್ ಅಲ್ಲಿಂದ ಕಾಂಟ್ಯಾಕ್ಟೇ ಇಲ್ಲ ಮೇಡಮ್ ನನಗೆ.
ಹ್ಮ್
ಸುಮಾರು ಕಾಂಟ್ಯಾಕ್ಟ್ ಮಾಡಕ್ಕೆ ನೋಡಿದೆ.
ಹ್ಮ್ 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 ಹ್ಮ್
ಅಲ್ಲಿಂದ ಹೊರಗಡೆಯಿಂದ ಏನೋ ನನಗೆ ಬೇರೆ ಬೇರೆ ಕಡೆಯಿಂದ ಸುದ್ದಿ ಬಂತು ಮೇಡಮ್, ಇಲ್ಲ ಅವ ಹೆಂಗೆ ಬರ್ತಾನೆ ಬರಲಿ ಹಾಗೆ ಹಿಂಗೆ ಆ ಥರ ಎಲ್ಲ ಸುದ್ದಿ ಬಂತು.
ಹ್ಮ್
ನಾನು ಅದು ತಲೆ ಕೆಡಿಸ್ಕೊಳ್ಳಿಲ್ಲ ಮೇಡಮ್. ಯಾಕಂದರೆ ನಾನು ದೇವ್ರ ಸರಿ ನಾನು ನಿಯತ್ತಾಗಿದ್ದೀನಪ್ಪ, ನನ್ನ ನನ್ನ ಟ್ರೂ ಲವ್ಗೆ ನಂಗೆ ಒಂದು ದಿನ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆಗೋಸ್ಕರ ನಾನು ಇದು ಮಾಡ್ತಾ ಇದ್ದೀನಿ ಮೇಡಮ್.
ಹ್ಮ್ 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 ನೋಡೋಣ ನಿರಂಜನ್, ಆ, ನಾವು ಕೂಡ ಆ, ಸುದ್ದಿಯನ್ನ ಬಿತ್ತರ ಮಾಡಿದ್ದೀವಲ್ಲ, ಪೊಲೀಸ್ ಇಲಾಖೆ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳಿ. ಆ, ಧನ್ಯವಾದಗಳು Guarantee News ಜೊತೆ ಮಾತನಾಡಿದಕ್ಕಾಗಿ.
ಸುಕರ ಸುಮ್ಮನೆ ಇರ್ಬೇಕ, ಮತ್ ಮಿಸ್ಗಿದಿ.
ಆಂಟಿ, ಗೋವಿಂದ ಹೊಡಿಯೋದು ಮಾಡಕ್ಕೆ ಹೋಗ್ಬೇಡ, ತಿಳಿಸಿ ಹೇಳಿ ನಾನು
ಸುಕರ ಸುಮ್ಮನೆ ಇರ್ಬೇಕ, ಮತ್ ಮಿಸ್ಗಿದಿ.